Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ಅಧ್ಯಾಯ ನಾಲ್ಕು ರೇಖಾಗಣಿತ ಮೂಲಭೂತ ಅಂಶಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಮಕ್ಕಳೇ. ಗಮನಿಸಿ ಮಕ್ಕಳೇ, ಪ್ರಶ್ನೆ ಒಂದು, ಕೆಳಗಿನ ವಕ್ರರೇಖೆಗಳನ್ನು ತೆರೆದ ಅಥವಾ ಆವೃತ್ತಗಳನ್ನಾಗಿ, ಆವೃತ್ತ ಅಂದರೆ ಮುಚ್ಚಿದ ಆವೃತ್ತಗಳನ್ನಾಗಿ ವಿಂಗಡಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಚಿತ್ರಗಳನ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಚಿತ್ರ ತೆರೆದ ಚಿತ್ರ, ಯಾವ ಚಿತ್ರ ಮುಚ್ಚಿದ ಚಿತ್ರ ಅಂತಂದು, ಹೌದಲ್ವಾ? ಇದು ನೋಡಿ ಮಕ್ಕಳೇ, ಇದು ತೆರೆದ ಚಿತ್ರ ಮಕ್ಕಳೇ. ಇದು ಕ್ಲೋಸ್ ಆಗಿಲ್ಲ ಅಲ್ವಾ ಮಕ್ಕಳೇ, ಹಾಗಾಗಿ ಇದು ತೆರೆದ ಚಿತ್ರ. ಈ ಚಿತ್ರವನ್ನು ಗಮನಿಸಿದ ತಕ್ಷಣ ಗೊತ್ತಾಗುತ್ತೆ ಇದು ಮುಚ್ಚಿದ ಚಿತ್ರ ಮಕ್ಕಳೇ. ಇಲ್ಲಿ ಓಪನ್ ಇಲ್ಲ ಅಲ್ವಾ ಮಕ್ಕಳೇ ಈ ಚಿತ್ರದಲ್ಲಿ, ಹಾಗಾಗಿ. ನಂತರ ಸಿ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇದು ಸಹ ತೆರೆದ ಚಿತ್ರ ಮಕ್ಕಳೇ. ನೋಡಿ, ಇದು ಎರಡು ಸಹ ಜಾಯಿನ್ ಆಗಿಲ್ಲ. ಇದು ಜಾಯಿನ್ ಆಗಿದ್ರೆ ಇದು ಆವೃತ್ತ ಅಥವಾ ಮುಚ್ಚಿದ ಚಿತ್ರ ಆಗ್ತಿತ್ತು ಮಕ್ಕಳೇ. ನಂತರ ಈ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇದು ಮುಚ್ಚಿದ ಅಥವಾ ಆವೃತ್ತ ಚಿತ್ರ ಮಕ್ಕಳೇ. ಇದು ಸಹ ಮುಚ್ಚಿದ ಅಥವಾ ಆವೃತ್ತ ಚಿತ್ರ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಕೆಳಗಿನ ವಕ್ರರೇಖೆಗಳನ್ನು ತೆರೆದ ಅಥವಾ ಆವೃತ್ತಗಳನ್ನಾಗಿ ವಿಂಗಡಿಸಿ ಅಂತ ಕೊಟ್ಟಿದ್ದಾರಲ್ವಾ ಮಕ್ಕಳೇ, ಅದನ್ನ ಈ ರೀತಿ ಬರೆಯಿರಿ. ತೆರೆದ ವಕ್ರರೇಖೆಗಳು ಅಂತ ಬರೆದ್ಬಿಟ್ಟು ತೆರೆದಿರತಕ್ಕಂತಹ ವಕ್ರರೇಖೆಗಳನ್ನ ಈ ರೀತಿ ಬರೆಯಿರಿ. ನಂತರ ಆವೃತ್ತ ವಕ್ರರೇಖೆಗಳನ್ನ ಈ ರೀತಿ ನೀವು ಬಿಡಿಸಿ ಮಕ್ಕಳೇ. ಆವೃತ್ತ ಅಂದ್ರೆ ಮುಚ್ಚಿದ ವಕ್ರರೇಖೆಗಳು ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಪ್ರಶ್ನೆ ಎರಡು, ಕೆಳಗಿನವುಗಳನ್ನು ವಿಶದೀಕರಿಸಲು ಕಚ್ಚಾ ಚಿತ್ರಗಳನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಕಚ್ಚಾ ಚಿತ್ರ ಅಂದ್ರೆ ನೀವು ಹಾಗೆ ಸ್ಕೇಲ್ ಇಲ್ದೇನೆ ನೀವು ಡ್ರಾ ಮಾಡೋದು ಮಕ್ಕಳೇ. ನೋಡಿ, ತೆರೆದ ವಕ್ರರೇಖೆ. ತೆರೆದ ವಕ್ರರೇಖೆ ಅಂದ್ರೆ ಎರಡು ರೇಖೆಗಳು ಸೇರಿರಲ್ಲ ಮಕ್ಕಳೇ. ನೋಡಿ, ಈ ರೀತಿ ಓಪನ್ ಇದೆ, ಇದು ತೆರೆದ ವಕ್ರರೇಖೆ ಮಕ್ಕಳೇ. ಹೀಗೆ ನಿಮಗೆ ಗೊತ್ತಿರ್ತಕ್ಕಂತಹ ತೆರೆದ ವಕ್ರರೇಖೆಗಳನ್ನ ನೀವು ಡ್ರಾ ಮಾಡಿ ಮಕ್ಕಳೇ. ನೋಡಿ, ನಂತರ ಆವೃತ್ತ ವಕ್ರರೇಖೆ ಅಂದ್ರೆ ಮುಚ್ಚಿದ ವಕ್ರರೇಖೆ ಮಕ್ಕಳೇ. ನೋಡಿ, ಈ ರೀತಿ ಕ್ಲೋಸ್ ಆಗಿರ್ಬೇಕು ಮಕ್ಕಳೇ ಆವೃತ್ತ ಅಂದ್ರೆ. ನೀವು ಸಹ ಇದೇ ರೀತಿ ಚಿತ್ರಗಳನ್ನ ಬಿಡಿಸಿ ಮಕ್ಕಳೇ. ನಂತರ ಮೂರನೆಯ ಪ್ರಶ್ನೆಯನ್ನು ಗಮನಿಸಿ, ಯಾವುದೇ ಬಹುಭುಜಾಕೃತಿಯನ್ನು ರಚಿಸಿ ಅದರ ಒಳಗಿನ ಭಾಗವನ್ನು ಛಾಯೀಕರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಬಹುಭುಜಾಕೃತಿ ಅಂದ್ರೆ ಎರಡಕ್ಕಿಂತ ಹೆಚ್ಚಿನ ರೇಖೆಗಳನ್ನ ಹೊಂದಿರತಕ್ಕಂಥ ಆಕೃತಿಯನ್ನು ನಾವು ಬಹುಭುಜಾಕೃತಿ ಅಂತ ಕರಿತೀವಲ್ವಾ. ನೋಡಿ, ಇಲ್ಲಿ ಒಂದು ರೇಖೆ, ಇಲ್ಲೊಂದು ರೇಖೆ, ಎರಡು ರೇಖೆಗಿಂತ ಜಾಸ್ತಿ ರೇಖೆಗಳಿದಾವಲ್ವಾ ಮಕ್ಕಳೇ. ಒಂದು, ಎರಡು, ಮೂರು, ನಾಲ್ಕು ರೇಖೆಗಳಿವೆ. ಎರಡು ರೇಖೆಗಿಂತ ಹೆಚ್ಚಿನ ರೇಖೆಗಳನ್ನು ಹೊಂದಿದ್ರೆ ಆ ಆಕೃತಿಯು ಬಹುಭುಜಾಕೃತಿ ಆಗಿರುತ್ತೆ ಮಕ್ಕಳೇ. ಛಾಯೀಕರಿಸೋದು ಅಂದ್ರೆ ಈ ರೀತಿ ನೀವು ಶೇಡ್ ಮಾಡಬೇಕು ಮಕ್ಕಳೇ. ಯಾವುದಾದ್ರೂ ಬಹುಭುಜಾಕೃತಿಯನ್ನು ರಚಿಸಬಹುದು ಮಕ್ಕಳೇ. ಯಾವುದಾದ್ರೂ ಬಹುಭುಜಾಕೃತಿಯನ್ನು ರಚಿಸ್ಬಿಟ್ಟು ಅದರ ಒಳಗಿನ ಭಾಗವನ್ನ ನೀವು ಸಹ ಈ ರೀತಿ ಶೇಡ್ ಮಾಡಬೇಕು ಮಕ್ಕಳೇ. ನಾಲ್ಕನೇ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ. ಕೊಟ್ಟಿರುವ ಚಿತ್ರವನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಎ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಇದು ವಕ್ರರೇಖೆಯೇ ಅಂತ ಕೊಟ್ಟಿದ್ದಾರೆ. ಇಲ್ಲೊಂದು ಚಿತ್ರ ಕೊಟ್ಟಿದ್ದಾರೆ ಮಕ್ಕಳೇ, ಇದು ವಕ್ರರೇಖೆಯೇ ಅಂತ ಕೊಟ್ಟಿದ್ದಾರೆ. ಹೌದು ಮಕ್ಕಳೇ, ರೇಖೆ ನೋಡಿ ಮಕ್ಕಳೇ, ಈ ರೀತಿ ವಕ್ರವಾಗಿದೆ ಅಲ್ವಾ, ಹಾಗಾಗಿ ಇದು ವಕ್ರರೇಖೆ ಮಕ್ಕಳೇ. ನಂತರ ಬಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಇದು ಮುಚ್ಚಿದ ಆಕೃತಿಯೇ?
ಹೌದಲ್ವಾ ಮಕ್ಕಳೇ? ಒಂದು ಭಾಗದಲ್ಲಿ ಈ ಆಕೃತಿ ಓಪನ್ ಇಲ್ಲ ಮಕ್ಕಳೇ, ಹಾಗಾಗಿ ಇದು ಮುಚ್ಚಿದ ಆಕೃತಿ. ನೋಡಿ ಮಕ್ಕಳೇ, ನಂತರ ಐದನೇ ಪ್ರಶ್ನೆಯನ್ನು ಗಮನಿಸಿ. ಸಾಧ್ಯವಿದ್ದ ಕೆಳಗಿನ ಪ್ರತಿಯೊಂದಕ್ಕೂ ಕಚ್ಚಾ ಚಿತ್ರ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಆ ಹೇಳಿಕೆಯನ್ನ ಗಮನಿಸಿ ಮಕ್ಕಳೇ. ಮುಚ್ಚಿದ ವಕ್ರರೇಖೆಯಾಗಿದ್ದು ಬಹುಭುಜಾಕೃತಿಯಾಗಿರಬಾರದು. ನೋಡಿ ಮಕ್ಕಳೇ, ಹೇಳಿಕೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಮುಚ್ಚಿದ ವಕ್ರರೇಖೆಯಾಗಿರ್ಬೇಕು ಮಕ್ಕಳೇ. ವಕ್ರರೇಖೆಯಾಗಿದ್ದು ಅದು ಬಹುಭುಜಾಕೃತಿನೂ ಸಹ ಆಗಿರಬಾರ್ದು. ಹಾಗಾದ್ರೆ ಅದಕ್ಕೆ ಉದಾಹರಣೆ ನೋಡಿ ಮಕ್ಕಳೇ, ಈ ರೀತಿ ಚಿತ್ರಗಳನ್ನ ಬಿಡಿಸಬಹುದು. ಇನ್ನೂ ಕೆಲವು ಚಿತ್ರಗಳನ್ನ ಬಿಡಿಸಿ ಮಕ್ಕಳೇ. ನಂತರ ಬಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಪೂರ್ಣವಾಗಿ ರೇಖಾಖಂಡಗಳಿಂದ ಉಂಟಾದ ತೆರೆದ ವಕ್ರರೇಖೆ. ಇಲ್ಲಿ ಮುಚ್ಚಿದ ವಕ್ರರೇಖೆಯನ್ನ ನೋಡಿದ್ರಲ್ವಾ ಮಕ್ಕಳೇ, ಇಲ್ಲಿ ಕೇಳಿರೋದು ತೆರೆದ ವಕ್ರರೇಖೆ ಅಂತ ಕೇಳಿದಾರೆ ಮಕ್ಕಳೇ. ಈ ರೀತಿಯಲ್ಲಿ ನಾವು ಚಿತ್ರವನ್ನ ಬಿಡಿಸ್ಬೋದಲ್ವಾ ಮಕ್ಕಳೇ? ನೋಡಿ, ಇನ್ನು ಕೆಲವು ಚಿತ್ರಗಳನ್ನ ನೀವು ಬಿಡಿಸಿ ಮಕ್ಕಳೇ. ನಂತರ ಸಿ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ. ಎರಡು ಬಾಹುಗಳುಳ್ಳ ಬಹುಭುಜಾಕೃತಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಎರಡಕ್ಕಿಂತ ಹೆಚ್ಚಿನ ಬಾಹುಗಳನ್ನು ಹೊಂದಿದ್ರೆ ಮಾತ್ರ ಅದನ್ನ ಬಹುಭುಜಾಕೃತಿ ಅಂತ ಕರಿತೀವಿ. ಹಾಗಾಗಿ ಇಲ್ಲ, ಇದನ್ನು ರಚಿಸಲು ಸಾಧ್ಯವಿಲ್ಲ. ಕಾರಣವೇನೆಂದರೆ ಬಹುಭುಜಾಕೃತಿಯನ್ನು ರಚಿಸಲು ಎರಡಕ್ಕಿಂತ ಹೆಚ್ಚಿನ ಬಾಹುಗಳು ಬೇಕು ಅಂತ ಬರೆಯಿರಿ ಮಕ್ಕಳೇ. ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದ್ರೆ ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲಾ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.